ಏನ್ ಮಾತಾಡ್ಬೋದು, ಮಾತೇ ಬರ್ತದೆ. ಅಣ್ಣವ್ರು ಮರೆಯಕ್ಕಾಗಲ್ಲ. ಅವ್ರ ಮನೆಯವ್ರಿಗೆ, ಅವ್ರ ಕುಟುಂಬದವ್ರಿಗೆ ದೇವ್ರು ಒಳ್ಳೇದು ಮಾಡಿ.
ನಾನೇನ್ ಮಾತಾಡಕ್ ನನ್ಗೇನು ಇಲ್ಲ. ಮೊನ್ನೆ ಪುನೀತ್ ಬಂದು ಹಾರ ಹಾಕ್ಬಿಟ್ಟು ಹೋದೆ, ಕಳ್ಸಿ.
ಇವತ್ ಬಂದಿದ್ದೀರಲ್ವಾ?
ಆ ಇವತ್ತು ರಾಜ್ಕುಮಾರ್ಗೂ ಪಾರ್ವತಮ್ಮನ್ಗೆ ಹಾರ ತಗೊಂಬಂದೆ.
ಇವತ್ ಬಂದಿದ್ದೀರ?
ಹಾಕಿ ಹತ್ ಕಡೆ ಬಿಸಾಕ್ಬಿಟ್ಟು ತಿರ್ಗಾ ಎತ್ತಿ ಹಾಕಿಸ್ಬಿಟ್ಟು ಬಂದಿದ್ದೀನಿ ಇವಾಗ.
ಎಲ್ಲಿಂದ ಬರ್ತಾ ಇರೋದು?
KG temple Gubbi, CS Pura KG temple ಮಧ್ಯ, ಮರಾಠಿ ಪಾಳ್ಯ. ಅಷ್ಟೇ.
ರಾಜ್ಕುಮಾರ್ ಅವ್ರ ಸಿನಿಮಾ ಎಲ್ಲ ನೋಡಿದೀರಾ?
ಓ ಎಲ್ಲ ಅದೇ, ಅದಕ್ಕೆ ಮತ್ತೆ ಬರೋದು, ಇನ್ನೇನಕ್ಕೆ ಬರ್ತೀರಿ?
ಅಲ್ಲ, ಎಲ್ಲ ಸಿನಿಮಾ ನೋಡಿದೀರಾ?
ಏನಪ್ಪಾ, ಎಲ್ಲ ಪಿಕ್ಚರ್ ನೋಡಿದ್ದೀವಿ.
ಎಲ್ಲ ಸಿನಿಮಾ
ನನ್ಗೆ ಫೋಟೋ ಕಳಿಸ್ಬೇಕು, ನಂಬರ್ ಕೊಡ್ತೀನಿ ಬೇಕಾದ್ರೆ. ನನ್ಗೆ ಫೋಟೋಗಳು ಬೇಕು. ನಾನು ಪುನೀತ್ ಹಿಡಿದಿದ್ದು ಯಾರು ನೋಡ್ತೀನಿ ಅಂತ ಎತ್ಕೊಂಡು ಹಾಳು ಮಾಡ್ಕೊಂಡು ಎತ್ಕೊಂಡು ಹೋಗ್ಬಿಟ್ರು.
ನಾವು ಅವ್ರ ನೆನ್ಸ್ಕೊಂಡು ಜೀವನ ಮಾಡ್ತಾ ಇದೀವಿ. ನಮ್ಗೆ ಒಳ್ಳೇದೇನೋ ಮಾಡ್ಬೇಕು ಅಂದ್ರೆ ಅವ್ರ ನೆನ್ಸ್ಕೊಂಡು ಜೀವನ ಮಾಡೋದು ತುಂಬಾ ಅವಶ್ಯಕತೆ ಇದೆ. ನೆನ್ಸ್ಕೊಂಡು ಪ್ರತಿಯೊಬ್ಬರು ಇವಾಗಿನ ಪೀಳಿಗೆ ಅವ್ರು ನೋಡಿ ಕಲಿಯೋದಿದೆ. ನಮ್ ಕರ್ನಾಟಕ ಒಳ್ಳೆ ಕೊಡುಗೆ ಕೊಟ್ಟವ್ರೆ. ಅವ್ರು ನೆನ್ಸ್ಕೊಂಡ್ರೆ ಒಂಥರ ತುಂಬಾ ರೋಮಾಂಚನ ಆಗುತ್ತೆ. ಬದುಕು ಬಾಳ್ಬೇಕು ಅಂದ್ರೆ ಇವ್ರ ಸಿನಿಮಾ ನೋಡ್ಬೇಕು, ತಿಳಿಬೇಕು. ಜೀವನ ಚೈತ್ರ ಆಗಿರ್ಬೋದು, ಬಂಗಾರ ಮನುಷ್ಯ ಇರ್ಬೋದು. ಎಷ್ಟೋ ರೈತರುಗಳು ದುಡಿತಿರಲಿಲ್ಲ ಅವಾಗ. ಬಂಗಾರ ಮನುಷ್ಯ ನೋಡ್ಬಿಟ್ಟು ಸೀದಾ ಹಳ್ಳಿಗೆ ಹೋಗಿ ಬದುಕಿದ್ದಾರೆ. ಇವತ್ತು ಎಷ್ಟೋ ಜನ ಬದುಕಿ ಬಾಳ್ತಾ ಇದಾರೆ. ಹಂಗೆ ಲಕ್ಷಾಂತರ ಜನ ಬದುಕಿ ಬಾಳ್ತಾ ಇದಾರೆ. ಅದನ್ನ ಮರೆಯಕ್ಕಾಗಲ್ಲ. ಇದು ನಮ್ಮ ಕರ್ನಾಟಕ ರತ್ನ ಅಂತ ಹೇಳ್ಬೋದು. ಕ್ರೌಡ್ ಆದ್ರೆ ಆಗಲ್ಲ ಅಂತ ನಮ್ಮ ಅಮ್ಮನ್ನು ತೋರಿಸ್ಬೇಕು ಅಂತ ಫ್ರೀಯಾಗಿ ಕರ್ಕೊಂಡ್ ಬಂದೆ.
ಅವರು ನೋಡ್ಬೇಕಂತ ಹೇಳಿ.
ಹೌದು ಹೌದೌದು.
ಹಂಗಂದ್ರೆ ಪಿಕ್ಚರ್ ನೋಡಿದೀವಿ.
ಪಿಕ್ಚರ್ ನೋಡಿದೆ ರಾಜ್ ಹಾಕೊಡ್ತೆ.
ಅದೇ ಕೆಲಸ ಹಾಕ್ತಾರೆ ನಮ್ಮ ಹುಡುಗ.
ಬೆಳಗ್ಗೆ ಎದ್ರೆ ಒಂದೊಂದು ಸಿನಿಮಾ ಹಾಕೊಡ್ತೀನಿ.
ಓಕೆ,
ಮನೆಯಲ್ಲಿ ಇದಿದೆಯಲ್ಲ, ಯೂಟ್ಯೂಬ್ ಅಲ್ಲಿ ಹಾಕೊಟ್ಬಿಟ್ರೆ ನೆಮ್ಮದಿ ನೋಡ್ತಾರೆ.
ಇವ್ರನ್ನೇ ಹಾಕೋದು.
ತುಂಬಾ ಪ್ರತಿಯೊಂದು ಇನ್ನೊಂದ್ಸಲ ನೋಡೋಣ ನೋಡೋಣ ಅನ್ಸುತ್ತೆ ಇವತ್ಗೂನು.
ಇವ್ರನ್ನೇ. ಹೌದು, ನಾನು ಅವರೇ ನೋಡೋದು ಜಾಸ್ತಿ.
ಹೌದಾ?
ಓ.
ಯಾವ ಸಿನಿಮಾ ಇಷ್ಟ?
ಹೆಸರು ಗೊತ್ತಲ್ಲ, ಹಾಕೊಟ್ರೆ ನೋಡ್ತಾರೆ.
ಯಾವ ಸಿನಿಮಾ ಇಷ್ಟ ಅಂತ ಕೇಳ್ತಾವ್ರೆ.
ಇಲ್ಲ, ಅವ್ರ ಹೆಸರು ನೆನ್ಪಿರಲ್ಲ, ಹಾಕಿದೆಲ್ಲ ನೋಡ್ತಾರೆ ಅವರು.
ಗಂಧದ ಗುಡಿನಾ? ನೋಡಿ ಬಂದವಲ್ಲ.
ತುಂಬಾ ಅದ್ಭುತ.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲಾಗಿ ನಾನು ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರಿಗೆ ಅಪ್ಪಟ ಅಭಿಮಾನಿ. ಅವರ ಒಂದು ಸವಿ ನೆನಪು ಮತ್ತೆ ಅವರ ಒಂದು ಸ್ಫೂರ್ತಿಗೆ ನಾನು ಹಿರಿಯೂರಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನ ಅಂತ ಮಾಡಿಸಿದ್ದೀನಿ, ಪಾರ್ಕ್ ಮಾಡಿಸಿದ್ದೀನಿ. ಆಮೇಲೆ ಬಬ್ಬರು ವಾಹನದಲ್ಲಿ ಏನಿದೆಯೋ ಆ ತರ ಮಾಡಿಸಿದ್ದೀನಿ. ಆಮೇಲೆ ಒಡೆ ಹುಟ್ಟಿದ್ರು ಸಿನಿಮಾದಲ್ಲಿ ಏನು ಎತ್ತಿನ ಗಾಡಿ ಅಂತ ಇದೆ, ಅದು ನಮ್ಮ ಹಿರಿಯೂರಿನಲ್ಲಿ ಬಬ್ಬೂರ್ ಹತ್ರ ಮಾಡಿಸಿದ್ದೀನಿ. ಒಡೆ ಹುಟ್ಟಿದ್ರು ಸಿನಿಮಾ ದುನಿಯಾ ವಿಜಯ್ ಸರ್ ಕರೆಸಿ ಉದ್ಘಾಟನೆ ಮಾಡಿಸಿದೆ. ಪುನೀತ್ ಸರ್ ಬಂದ್ಬಿಟ್ಟು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಪಾರ್ಕು ಮತ್ತೆ ಸರ್ಕಲ್ ಉದ್ಘಾಟನೆ ಮಾಡಿಸ್ಬೇಕಾಯ್ತು. ಆ ಟೈಮಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು. ಆದ್ರೂ ನಮ್ ಜೊತೆಗೆ ಯಾವಾಗ್ಲೂ ಪುನೀತ್ ರಾಜ್ಕುಮಾರ್ ಸರ್, ರಾಜ್ಕುಮಾರ್ ಸರ್ ಯಾವಾಗ್ಲೂ ಇರ್ತಾರೆ. ಅವರ ಯಾವಾಗ್ಲೂ ಅವರ ಒಂದು ಸ್ಫೂರ್ತಿ ಕೆಲಸಗಳು ಶಾಶ್ವತವಾಗಿ ನಮ್ಗೆ ಆಶೀರ್ವಾದ ಇರುತ್ತೆ ಅಂತ.
ಇವತ್ತು ಅಣ್ಣವ್ರು ಹುಟ್ಟಿದಬ್ಬ. ಎಲ್ಲ ಇಡೀ ಕರ್ನಾಟಕನೇ ಒಂಥರ ಊರ ಹಬ್ಬ ತರ, ಕನ್ನಡ ರಾಜ್ಯೋತ್ಸವ ತರ. ನಮ್ಮ ಕನ್ನಡ ರಾಜ್ಯೋತ್ಸವ ಹೆಂಗೋ ಈಗ ಅಣ್ಣವ್ರು ಹುಟ್ಟಿದಬ್ಬ ಹಂಗೆ. ಆಮೇಲೆ Appu ಸರ್ ಬರ್ಡೇನು ಒಂಥರ ನಮಗೆ ಒಂದು ಜಾತ್ರೆ ಇದ್ದಂಗೆ. ಒಡ ಹುಟ್ಟಿದವರು ಆಮೇಲೆ ಕಸ್ತೂರಿ ನಿವಾಸ.
ಒಂದು ಏನಾದ್ರೂ ಬೆಂಗಳೂರಿನಾಗೆ ಇವತ್ತೇನು ಉಳುಮೆ ಮಾಡ್ಕೊಂಡು ರೈತರು ಅನ್ನೋದು ತೋರ್ಸ್ಕೊಟ್ಟಿದ್ದೆ ಡಾಕ್ಟರ್ ರಾಜ್ಕುಮಾರ್ ಸರ್. ಏನಂತಂದ್ರೆ ಒಡ ಹುಟ್ಟಿದ ಸಿನಿಮಾ ನೋಡಿ ಪ್ರತಿಯೊಬ್ರು ರೈತರಾಗಕ್ಕೆ ಒಂದು ಒಳ್ಳೆ ಅವಕಾಶ ಅಂದ್ರೆ ಇದೊಂದೇ. ಈ ನೋಡಿ ಕನ್ನಡ ಸಿನಿಮಾ ಬರ್ತಿರೋವೆಲ್ಲ ಬರೀ ಬೇರೆ ತರ ಬರ್ತಾ ಇದಾವೆ. ಅಣ್ಣವ್ರ ತರ ಸಿನಿಮಾ ಅಂತ ಫ್ಯಾಮಿಲಿ ಸೆಂಟಿಮೆಂಟು, ಆ ಶಿವಣ್ಣನ ತರ ತವರಿಗೆ ಬಾ ತಂಗಿ ಅಂತ ಸಿನಿಮಾ ತೆಗೆದ್ರೆ ಪ್ರತಿಯೊಬ್ರು ಕನ್ನಡಿಗರು ನೋಡ್ತಾರೆ ಸಿನಿಮಾನ.
ಇವತ್ತಿನ ಮಕ್ಕಳಿಗೆ ಅಣ್ಣವ್ರ ಪಿಕ್ಚರ್ ತೋರಿಸಿದ್ರೆ ಎಷ್ಟೋ ದಾರಿ ದೀಪ ಆಗ್ತದೆ.
ನಿಜವಾದ ಸಂಬಂಧ ಸಾರೋ.
ಹೌದು, ಖಂಡಿತ ಖಂಡಿತ ಖಂಡಿತ.
ಖಂಡಿತ.
ಯಾಕಂದ್ರೆ ನೋಡಿ, ಇವತ್ತಿನ ಕಾಲ ಪಿಕ್ಚರ್ಗಳು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇದೆ. ಆದ್ರೆ ಅವಾಗಿನ ಕಾಲದಲ್ಲಿ ಅಣ್ಣವ್ರು ತೆಗ್ದಿರೋ ಪಿಕ್ಚರ್ ಒಂದು ಮಿಸ್ಟೇಕ್ ಇರ್ತಾ ಇರ್ಲಿಲ್ಲ ಅಂತೆ. ಯಾಕಂದ್ರೆ ಇವತ್ತು ಅದೇ ಮಕ್ಕಳು, ಇವತ್ತಿನ ಮಕ್ಕಳು ಏನ್ ಗೊತ್ತಾ, ಹೆವಿ ಇದು ಆಯ್ತಾ. ಅದಕ್ಕೆ ಕೆಲವರೆಲ್ಲ ಏನ್ ಮಾಡ್ತಾರೆ, ಬರೀ ಅಣ್ಣವ್ರ ಪಿಕ್ಚರು, ಅಣ್ಣವ್ರ ಹಾಡುಗಳು ಹಾಕ್ಬಿಟ್ಟು ತೋರಿಸ್ತಾರೆ. ಯಾಕಂದ್ರೆ ಮಕ್ಕಳು ಕೆಟ್ಟು ದಾರಿಗೆ ಹೋಗ್ಬಾರ್ದು, ಆ ತರ ಇವತ್ತಿನ ಕಾಲದಲ್ಲೇ ನಡೀತಾ ಇದೆ.
ನೋಡಿ, ಇವತ್ತು ಅಣ್ಣವ್ರ ಕಾಲದಲ್ಲಿ ಯಾವ ಜಾತಿ ಧರ್ಮ ಇರಲಿಲ್ಲ ಕಲಾವಿದರಿಗೆ. ಆದ್ರೆ ಇವತ್ತು ನಮ್ಮ ಈ ಜಾತಿ ಈ ಜಾತಿ ಈ ಸಿನಿಮಾ ನೋಡು, ಆ ಬಾಸು ಈ ಬಾಸು, ಒಬ್ಬರೇ ಕನ್ನಡಿಗರ ಬಾಸು ಡಾಕ್ಟರ್ ರಾಜ್ಕುಮಾರ್ ಬಾಸು. ಎಲ್ಲರೂ ಅಣ್ಣವರನ್ನ ಫಾಲೋಅಪ್ ಮಾಡಬೇಕು, ಅಣ್ಣರ ಒಂದು ತಿಳ್ಕೋಬೇಕು, ಅಣ್ಣರಂಗೆ ನಡ್ಕೊಂಡು ಹೋಗ್ಬೇಕು. ಈಗ ನಾವೆಲ್ಲ ಕನ್ನಡ ಇಂಡಸ್ಟ್ರಿಯಲ್ಲ ಒಂದೇ ಅಂತ ಬಾಳ್ಬೇಕು. ಇಲ್ಲಿ ಯಾವ್ದು ಜಾತಿ ತಾರತಮ್ಯ ಮತ್ತೆ ನಾನ್ ದೊಡ್ಡವನು ನೀನ್ ಚಿಕ್ಕವನು ಅನ್ನೋ ತಾರತಮ್ಯ ಬರಬಾರ್ದು ನಮ್ಮ ಇಂಡಸ್ಟ್ರಿಗೆ ಅನ್ನೋದೇ ನಮ್ಮೆಲ್ಲರ ಅಣ್ಣವರ ಅಭಿಮಾನಿಗಳಿಂದ ಒಂದು ಮನವಿ.